ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮೊನ್ನೆ ತಾನೇ ಶಿವಕುಮಾರ್ ಮತ್ತು ನೇತ್ರಾವತಿ ವೆಡ್ಡಿಂಗ್ ಆನಿವರ್ಸರಿನ ಸೆಲೆಬ್ರೇಟ್ ಮಾಡ್ಕೊಂಡ್ರಲ್ಲ, ಅವ್ರು ಏನು ಊಟ ಹಾಕ್ಸಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ. ಹೋಳಿಗೆ ಊಟ ಹಾಕ್ಸಿದ್ದಾರೆ. ವರ್ಷದ ಮೊದಲನೆಯ ಹೋಳಿಗೆ ಊಟ ಇದು. ಈ ವಿಡಿಯೋವನ್ನು ಕೊನೆ ತನಕ ನೋಡ್ಕೊತ ಬನ್ನಿ ಫ್ರೆಂಡ್ಸ್.
ಇವ್ರು ನಮ್ಮ ತಮ್ಮ.
ಇವರೆಲ್ಲ.
ಈ ಕಡೆ ಈ ಕಡೆ ಕತ್ತಲೆ ನನ್ನದ.
ಹ್ಞೂ.
ಸ್ವಲ್ಪ
ಹಾಕ ಹೆಚ್ಚ. ಹ್ಞೂ, ಹೆಚ್ಚು ಹಾಕು.
ಗಣೇಶ.
ಗಣೇಶ, ಕೇಕ್ ತಗೊಂಬರ ಅವ್ರನ್ನ. ಹಂಗೆ ಸ್ವಲ್ಪ ಸಸ್ಕೊಂಡ್ರೆ ಕೇಕ್ ಇಟ್ಬಿಡೋಣ.
ಇಲ್ಲಿ ಇಲ್ಲಿ ತಡಿ, ಜಾಗ ತಡಿ. Sir sir.
ಏ ಸ್ಫೂರ್ತಿ, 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 ಕಾವ್ಯ, ಏ ಕಾವ್ಯ, ಏ ಬರ್ರಿ ಬಿಡ, ಏ ಬರ್ರಿ.
ಸ್ವಲ್ಪ ಅಂತ ಹಾಕುತ್ತಾರ.
ಅನ್ನ ಆಮೇಲೆ ಅನ್ನ ಸಾಂಬಾರು ಸಂಡಿಗೆ ಆಮೇಲೆ, ಹೋಳಿಗೆ ಉಂಡು ಅನ್ನ ಸಾಂಬಾರು ಆಮೇಲೆ ಹಾಕು. ಇಟ್ಕ ಬಿಗಿಯಾಗಿ ಇಟ್ಕ. ಅನ್ನ ಆಮೇಲೆ ಇಟ್ಬಿಡು. ಏಯ್. ಹೋಳಿಗೆ ಒಂದು ಸ್ವಲ್ಪ ಸೈಡ್ಗೆ ಇಟ್ರಿ.
ಸೈಡ್ಗೆ.
ಎರಡು.
ಬರ್ರಿ ಈ ಕಡೆ.
ಸರ್ಕೆ ಬಿಡ್ರಿ, ನಿಧಾನಕ್ಕೆ ಹೋಗ್ರ.
ಯಾವ ಊರು?
ಏನ್ ಬೇಕು, ಎಷ್ಟೆಷ್ಟು ಬೇಕು ಕೇಳಿ ಹಾಕ್ಸ್ಯಾಡ್ರಕ್ಕ.
ಸ್ವಲ್ಪ ಸೈಡ್ಗೆ ಹಾಕಮ್ಮ ಚಿತ್ರಾನ್ನನ.
ವಿಗಲಸದಿ ನನ್ನ ಕುಣಿಯಿತು ಬಲವಿನ ಮಾತಿಗೆ ಕರಗಿ ಹೋದೆ ನೋಟಕ್ಕೆ, ಕೊಡುವೆ ನಿನಗೆ ಬಾ ಪ್ರೀತಿ ಕಾಣಿಕೆ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು. ಲಾ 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 ಲಾ.
ಇನ್ನೊಂದು ಹೇಳ, ಇನ್ನೊಂದು ಸರಿ ನೋಡಲ್ಲ, ಅವ್ರು ಹೇಳ್ತಿದ್ರು, ಹೇಳಿ ಇನ್ನೊಂದು. ಇನ್ನೊಂದು ಯಾವ್ದು ಐತಲ್ಲ, ಹೇಳ. ಏ, ಅದ ರೀ, ಅದನ್ನೇ ಹೇಳ, ಅದನ್ನೇ ಹೇಳ ಇನ್ನೊಂದು.
ಸರಿ, ಅಲ್ಲಿ ಮೇಲೆ ಮೈಕ್ ಇಡೋಣ, ಮೈಕ್ ಇದ್ರ ಮೇಲೆ ಇಡೋಣ.
ಏ, ಅದನ್ನೇ ಹೇಳಿ ಇನ್ನೊಂದು ಸರಿ ಅತ್ಲ, ಚೆನ್ನಾಗೈತೆ. ಅಲ್ಲ, ಇದ್ರ ಜೊತೆಲಿ ಅದೇನು ಇನ್ನೊಂದು ಸರಿ ಹೇಳ.
ಇದು ಮೈಕ್ ಎಲ್ಲ ಇಡ್ಬೇಕು.
ನೋಡಿದ್ರೆಲ್ಲ ಊಟ ಎಷ್ಟು ಚೆನ್ನಾಗಿತ್ತು. ಹೋಳಿಗೆ ಊಟ ತುಂಬ ರುದ್ರು, ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ಸಂತೋಷದಿಂದ ಊಟ ಮಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಶಿವಕುಮಾರ್ ಮತ್ತು ನೇತ್ರಾವತಿ ಈ ಊಟವನ್ನು ಹಾಕ್ಸಿದ್ದಕ್ಕಾಗಿ ಅವರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ. Thank you. ಹಿಡ್ಕೊಂಡಾನೆ. ಹಾಂ.
ಹ್ಞೂ, ಟೀ ಶಾಪ್ ಹಿಡ್ಕೊಂಡಾನ. ಯಾವ್ದೋ ಒಂದು ಜೀವನ.
ರೇಟ್ ಉಂಟಲ್ಲ, ಕೊಟ್ಟು 100 ರೂಪಾಯಿ.